dharmasthala ದ ಭಜನಾ ಕಮ್ಮಟ ಅನ್ನೋದು ಅಂತಿಂತ ವಿಷಯವಲ್ಲ, ಇಡೀ ನಮ್ಮ ದೇಶಾದ್ಯಂತ ಇದು ಪಸರಿಸಿದೆ. ಮುಖ್ಯವಾಗಿ ಅದಕ್ಕೆ ಎಕ್ಸಾಂಪಲ್ ಆಗಿ ಇದೀಗ ನಮ್ಮ ಜೊತೆ ಇದ್ದಾರೆ ರವೀಂದ್ರ ಶಾಂತಿ ಅನ್ನುವಂಥವ್ರು. ಇವರು ಮುಂಬಯಿಯ dharmasthala ಭಜನಾ ಪರಿಷತ್ನ ಕಾರ್ಯದರ್ಶಿ ಆಗಿರುವಂತದ್ದು. ಮೊನ್ನೆ ನೋಡ್ತಾ ಇದೀವಿ ನಾವು, ಕಳೆದ ಆರಂಭದಿಂದ ಬಹಳ ಆಕ್ಟಿವ್ ಆಗಿ ಈ ಶಿಬಿರದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲ ಶಿಬಿರಾರ್ಥಿಗಳು ಕೂಡ ಶಿಸ್ತಿನಿಂದ ನೋಡ್ತಾ ಇದ್ದಾರೆ. ನಿಜ ಕೂಡ ನಮ್ಗೆ ಖುಷಿ ಆಗುತ್ತೆ, ಮುಂಬೈಯಿಂದ ಇಲ್ಲಿ ಬಂದು ಇಷ್ಟೊಂದು ಆಕ್ಟಿವ್ ಆಗಿ ಬಹಳ ಶಿಸ್ತಿನಿಂದ ಈ ಶಿಬಿರಾರ್ಥಿ ನೋಡ್ತಿರುವಂತದ್ದು. ರವೀಂದ್ರ ಶಾಂತಿ ಅವರೇ, ಭಜನೆ ಕಮ್ಮಟ ನೀವು ಕೂಡ ಒಬ್ಬ ಕಾರ್ಯದರ್ಶಿ ಮುಂಬೈಯಲ್ಲಿ. ಸೊ ಇಲ್ಲಿ ಬಂದು ಇಲ್ಲಿಯ ಅನುಭವ ಹೇಗೆ ಹೇಗಾಯ್ತು? ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ ಅನ್ನುವಂಥ?
ನಾನು ಮೂರು ವರ್ಷ ತರಬೇತಿಗೆ ಬಂದಿದ್ದೆ. ಆ ನಂತರ ನಾವು ಮುಂಬೈ ಹೋಗಿ ಹೋಗಿ ಮುಂಬೈ ಮಹಾರಾಷ್ಟ್ರ ಘಟಕ ಅಂತ ರಿಜಿಸ್ಟ್ರೇಷನ್ ಮಾಡಿ ನಾವು ಅದನ್ನು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದೆ. ಪೂಜ್ಯರ ಆಶೀರ್ವಾದ, ಮಂಜುನಾಥ ದೇವರ ಆಶೀರ್ವಾದ, ಅಮ್ಮನವರ ಆಶೀರ್ವಾದ. ಅದರಿಂದ ಆ ವಾರ್ಷಿಕೋತ್ಸವವನ್ನು ಹೋದ ಹೋದ ವರ್ಷ ಜನವರಿ ಹತ್ತೊಂಬತ್ತಕ್ಕೆ ನಾವು ಪ್ರಾರ ಆಚರಿಸಿದ್ದೇವೆ. ಆ ಪೂಜ್ಯರು ಬರುವಂತ ವಿಚಾರ ಇತ್ತು, ಕಡೆಗೆ ಅವರು ಬರುವುದಿಲ್ಲ ಅಂತ ಹೇಳಿದ ಕಾರಣ ಮತ್ತೆ ನಾವೊಂದು ಎರಡು ಸಾವಿರ ಪ್ರೇಕ್ಷಕರು ಉಪಸ್ಥಿತರಿದ್ದರು. ಮುಂಬೈಯಲ್ಲಿ ನಾವು ಐದು ವಲಯಾಗಿ ನಾವು ಪ್ರಾರಂಭಿಸಿದ್ದೇವೆ. ನಾವು ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ, ದೇವ್ ಬಿ ಪೂಜಾರಿ ಅವರು ಅಧ್ಯಕ್ಷರಾಗಿದ್ದಾರೆ. ನಾವಿಲ್ಲಿ ಬಂದು ಇಲ್ಲಿಂದ ಆ ಪೂಜ್ಯರ ಆ ಆಶೀರ್ವಾದದಿಂದ ಹೇಳ್ತಾರಲ್ಲ, ದೀಪ ಕೊಂಡೋಗಿ ದೀಪದಿಂದ ದೀಪ ಹಚ್ಚಿಸಿ ಅಂತ, ಆ ರೀತಿ ನಾವು ಮುಂಬೈಯಲ್ಲಿ ಹೋಗಿ ನಾವು ಅದನ್ನು ಪ್ರಾರಂಭ ಮಾಡಿದ್ದೇವೆ. ಮುಂಬೈಯಲ್ಲಿ ಐ ಐದು ವಲಯ ಅಂದರೆ Sion to Thane, Church Gate to Borivali, Dahisar to Dahanu, Virar ತನಕ, ಕಲ್ಯಾಣ್ ಕರ್ಜತ್ ತಾನಾದಿಂದ ಕಲ್ವಾದಿಂದ ಕರ್ಜಾತ್, ಅಂಬರ, ಬದ್ಲಾಪುರ್, ಅದೇ ರೀತಿ ಚೆಂಬೂರಿನಿಂದ ನ್ಯೂ ಮುಂಬೈ ಐದು ವಲಯ ಮಾಡಿದೆ. ಈಗ ಪ್ರತಿಯೊಂದು ವಲಯಗಳಲ್ಲಿ ಸಹ ಸಣ್ಣ ಪ್ರತಿ ಆದಿತ್ಯವಾರ ಭಜನೆ ತರಬೇತಿ ನಡೀತಾ ಇದೆ. ಆ, ಎಲ್ಲ ವಿಭಾಗದಲ್ಲಿ ಪ್ರತಿ ಆದಿತ್ಯವಾರ ಮತ್ತೆ ಪ್ರತಿ ವಲಯದಲ್ಲಿ ಸಹ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಆ ಅದೇ ರೀತಿ ಈಗ ಒಂದು ಮೂರು ತಿಂಗಳಾಗಿ ಆಗ್ತಾ ಇದೆ. ಆ ಪೂಜ್ಯರು ಹೇಳಿದ ಪ್ರಕಾರ ಆ ಪ್ರತಿ ವಲಯಗಳಲ್ಲಿ ಸಹ ನಾವು ಆ ತಬ್ಲಾ ಮತ್ತು ಹಾರ್ಮೋನಿ ಕ್ಲಾಸನ್ನು ತರಬೇತಿಯನ್ನು ಪ್ರಾರಂಭ ಮಾಡಿದ್ದೇವೆ. ಆ ಸುಮಾರು ಇಪ್ಪತ್ತು ಇಪ್ಪತ್ತೈದು ತನ ಮಕ್ಕಳು ಶಿಬಿರಾರ್ಥಿಗಳು ಪಾಲ್ಗೊಳ್ತಾ ಇದ್ದಾರೆ. ಹಾರ್ಮೋನಿ ತಬ್ಲಾ ಕ್ಲಾಸನ್ನು ಪಡಿತಾ ಇದ್ದಾರೆ.
ಓಕೆ, ಈ dharmasthala ದ ಭಜನಾ ಕಮ್ಮಟ ನೀವು ಕೂಡ ಭಾಗಿಯಾಗಿರ್ಬೋದು. ಇದರ ಕಮ್ಮಟ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು?
ಇದರ ಅಭಿಪ್ರಾಯ ನಮ್ಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನಾವು ಅಷ್ಟು ನುರಿತರಲ್ಲ, ಹರಿತರೂ ಅಲ್ಲ. ಕಾರಣ ಈ ನಾವೊಂದು ಕಮ್ಮಟಕ್ಕೆ ಬಂದು ನೋಡಿದ ಮೇಲೆ ನಮ್ಗೆ ಆಶ್ಚರ್ಯ ಈಗಲೂ ಸಹ ನಾವೊಂದು ಈಗ ನಾವು ಸುಮಾರು ಖರ್ಚು ಮಾಡಿ ಬರ್ತಾ ಇದ್ದೀವಿ. ಫ್ಲೈಟಲ್ಲಿ ಹೋಗ್ತಾ ಅಂದ್ರೆ ನಮ್ದು ನಾವು ಪುರೋಹಿತರಾಗಿ ಈಗ ನಮ್ಗೆ ಆ ಇಪ್ಪತ್ತ ಎರಡು ತಾರೀಕಿಗೆ ನವರಾತ್ರಿ ಸ್ಟಾರ್ಟ್ ಆದ್ರೂ ನಮ್ಗೆ ಅದು ಇಪ್ಪತ್ತ ಇಪ್ಪತ್ತೊಂದಕ್ಕೆ ಇಲ್ಲಿ ಎಂಡ್ ಆಗುದ್ರಿಂದ ನಮ್ಗೆ ಅದೇ ದಿವಸ ನಾವು ಅರ್ಜೆಂಟ್ ಹೋಗ್ಬೇಕಾಗ್ತದೆ. ಆ ಬೆಳಿಗ್ಗೆ ನಮ್ಗೆ ಪೂಜೆ ಇದೆ ಇಪ್ಪತ್ತ ಒಂದಕ್ಕೆ, ಇಪ್ಪತ್ತೆರಡಕ್ಕೆ. ಆದ್ರಿಂದ ಆ, ಇಲ್ಲಿಯ ವಿಚಾರ ಹೇಳಲಿಕ್ಕೆ ಸಾಧ್ಯ. ನಾನೊಂದು ಎರಡು ವರ್ಷ ಮೊದಲು ಒಂದು ಕವಿತೆಯನ್ನು ಬರೆದಿದ್ದೆ. ಎಂದ್ರೆ ಆ ಭೂಲೋಕದಲ್ಲಿ ಆ ಸ್ವರ್ಗವೇ ಭೂಲೋಕದಲ್ಲಿ ಇಳಿದಂತ ಸ್ವರ್ಗ ಅಂತ. ಅಂದ್ರೆ ಇಲ್ಲಿ ಸಾಕ್ಷಾತ್ ಸಾಕ್ಷಾತ್ ಮಂಜುನಾಥರ ನಾವು ಚಿಕ್ಕ ಚಿಕ್ಕ ವಯಸ್ಸಿನಿಂದ ಕೇಳ್ತಾ ಇದ್ದೇವೆ. dharmasthala ಹೆಸರು ತೆಗಿಲಿಕ್ಕೂ ನಮ್ಮ ತಂದೆ ತಾಯಿಯವರು ಹೆದರ್ತಿದ್ರು.
ಸ್ಥಳ ಅಂತ ಹೇಳ್ತಿದ್ರು, dharmasthala ಹೇಳ್ತಿರ್ಲಿಲ್ಲ. ಅಲ್ಲದೆ ನಾವು ಇಲ್ಲಿ ನೋಡಿದ ನಂತರ ನನ್ಗೆ ಗೊತ್ತಾಯ್ತು, ಈ ಒಂದು ವ್ಯವಸ್ಥೆ ನಾವು ತಿರುಪತಿಯಲ್ಲಿ ಸತತ ಆರನೇ ವರ್ಷ ಹತ್ತನೇ ವರ್ಷ ಭಜನೆ ಪಾಲ್ಗೊಳ್ತಾ ಇದ್ದೇವೆ. ನಮ್ದು ಲಲಿತಾ ಮಂಡಳಿ, ಉಮಾಮಹೇಶ್ವರಿ ಭಜನೆ ಮಂಡಳಿ ರಿಜಿಸ್ಟ್ರೇಷನ್ ಆಗಿದೆ. ಮತ್ತೆ ಎಲ್ಲ ಕಡೆ ಗುಜರಾತ್, ಕೇರಳ ಎಲ್ಲ ಕಡೆ ನಾವು ಭಜನೆ ಪಾಲ್ ಮಂತ್ರಾಲಯ ಎಲ್ಲ ಕಡೆ ಭಜನೆ ಹೋಗ್ತಾ ಇದ್ದೀವಿ. ಮುಂಬೈ ಎಲ್ಲ ನಗರಗಳಲ್ಲಿ, ಮುಂಬೈಯಲ್ಲಿ ಸಹ ಎಲ್ಲ ಭಜನೆ ಪಾಲ್ಗೊಳ್ತಾ ಇದ್ದೇವೆ. ಆದ್ರೆ ಇಲ್ಲಿ ನೋಡಿದಾಗ ಇಲ್ಲಿ ಭಜನೆ ಅಲ್ಲ, ಇಲ್ಲಿ ಸಾಕ್ಷಾತ್ ಕಾವಂದರು ಪಾರ್ವತಿ ಪರಮೇಶ್ವರ ಹಾಗೆ ಪೂಜ್ಯರು ಮತ್ತೆ ಪಾ ಅಮ್ಮನವರು ಸಾಕ್ಷಾತ್ ನಮಗೆ ನೋಡ್ಲಿಕ್ಕೆ ಸಿಕ್ಕಿದ್ದಾರೆ. ಅದೇ ರೀತಿ ಅಷ್ಟೇ ಅಲ್ಲ, ಒಂದು ಶಿಸ್ತುಬದ್ಧವಾಗಿ ಎಲ್ಲ ಒಂದು ಕಾರ್ಯ, ಯೋಗ ಮತ್ತೆ ಅವರಿಗೆ ಇಲ್ಲಿ ನೋಡಿ ಆಂಬ್ಯುಲೆನ್ಸ್, ಏನು ಡಾಕ್ಟರ್ಸ್, ಊಟೋಪಚಾರ ವಿವಿಧ ರೀತಿ ಬೇರೆ ಬೇರೆ ವಿಧದಿಂದ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮತ್ತು ಇಷ್ಟೊಂದು ಒಂದು ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ವರ್ತಿಸುವಂತಹ ಒಂದು ಇಲ್ಲಿ ಈಗ ನೋಡಿ ಸುಮಾರು ಇನ್ನೂರು ಇನ್ನೂರು ಶಿಬಿರಾರ್ಥಿಗಳು ಶಿಬಿರಾರ್ಥಿಗಳು ಪಾಲ್ಗೊಂಡಿದ್ದಾರೆ. ಒಂದೊಂದು ಶಿಬಿರಾರ್ಥಿಗಳು ಒಂದೊಂದು ಊರಿಂದ ಬಂದಿದ್ದಾರೆ. ಒಬ್ಬೊಬ್ಬರ ವ್ಯರ್ಥ ವರ್ತನೆ, ಅವರ ಅಭ್ಯಾಸ ಬೇರೆ ಬೇರೆ ಇದೆ. ಅದು ಇಲ್ಲಿ ಒಂದು ಎಂಟು ದಿವಸದಲ್ಲಿ ಸಂಪೂರ್ಣ ಬದಲಾವಣೆ ಆಗುವಂತ ಸಾಧ್ಯತೆ ಇದು. ನೋಡಿ, ನಾವು ಇಲ್ಲಿ ಕೆಲವು ಕಡೆ ಈ ಕಾರ್ಯಕ್ರಮ ನೋಡ್ತಾ ಇದ್ದೇವೆ, ಎಷ್ಟೋ ಕ್ಷೇತ್ರದಲ್ಲಿ ಹೋಗಿದ್ದೇವೆ. ಅದೇ ಈ ರೀತಿ ಸ್ವರ್ಗ, ಅದಕ್ಕೆ ನಾನು ಹೇಳಿ ಸ್ವರ್ಗ dharmasthala ಅಂದರೆ ವಿಶೇಷವಾಗಿ ಈ ರೀತಿ ಒಂದು ಯಾವ ಕ್ಷೇತ್ರದಲ್ಲಿ ಸಹ ಈ ಬಗ್ಗೆ ಕ್ರಮ ನಡೆಯಲಿಲ್ಲ. ಬೆಳಿಗ್ಗೆ ಸಹ ನಾವು ಪೂಜ್ಯರನ್ನು ಭೇಟಿ ಮಾಡಿದ್ದೇವೆ. ನಮ್ದು ಏನೋ ಅನಿಸಿಕೆ ಉಂಟು, ಅದನ್ನು ಕೊಟ್ಟಿದ್ದೇವೆ. ನಮ್ಮ ಬೇಡಿಕೆ ಏನುಂಟು ಅದನ್ನು ಕೊಟ್ಟಿದ್ದೇವೆ. ಬರುವ ವರ್ಷ ಅವರು ಬರಬೇಕು ಅಲ್ಲಿ ವಾರ್ಷಿಕೋತ್ಸವ. ಅವರು ಬಾರದಿದ್ರು ಯಾರಾದ್ರೂ ನಮ್ಮ ಇಲ್ಲಿಂದ ನಮ್ಮ ಪ್ರಧಾನ ಪದಾಧಿಕಾರಿಗಳು ಬರ್ಬೇಕಂತ ಆಸೆ ಉಂಟು. ಅವರು ಹೋದ ವರ್ಷ ಬರುವುದಂದಾದ್ರೆ ನಾವು ಸುಮಾರು ಒಂದು ಹತ್ತು ಹತ್ತು ಹದಿನೈದು ಸಾವಿರ ಜನ ಅಲ್ಲಿ ಒಟ್ಟು ಮಾಡುವಂತ ಪ್ಲಾನ್ ಇತ್ತು. ಕಾರಣಾಂತರದಿಂದ ಅವರು ಬರಲಿಲ್ಲ. ಮತ್ತೆ ನಾವು ಒಂದು ಬೇರೆ ರೀತಿಯಲ್ಲಿ ವಾರ್ಷಿಕೋತ್ಸವನ ಆಚರಣೆ ಮಾಡಿದ್ದೇವೆ. ಐದು ವಲಯಗಳಲ್ಲಿ ಅಲ್ಲಿ ಅಲ್ಲಿ ವಾರ್ಷಿಕೋತ್ಸವ ಮಾಡಿ ಕೊನೆಗೆ ನಾವು ಕೇಂದ್ರ ಕಾರ್ಯಾಲಯದಲ್ಲಿ ವರ್ಷ ಮಾಡ್ತಾ ಇದ್ದೇವೆ.
Okay sir,
ತುಂಬಾ ತುಂಬಾ ಧನ್ಯವಾದ. ನಾವು ಇಲ್ಲಿ ಅದಕ್ಕಾಗಿ ನಾವು ಇಲ್ಲಿ ಬಂದು ಎಷ್ಟು ಇದನ್ನು ನೋಡಿದ್ರು ಅದು ನಮ್ಗೆ ಸಾಕಾಗುದಿಲ್ಲ. ಆದ್ರೆ ನಾವು ಪ್ರತಿ ವರ್ಷ ನಾವು ಎಂಟು ದಿವಸಕ್ಕಾಗಿ ಇಲ್ಲಿ ಬಂದು ಬೆಳಗಿನ ಸಂಖ್ಯೆಯವರೊಟ್ಟಿಗೆ ನಾವಿದ್ದೇವೆ. ಅವರ ಆಶೀರ್ವಾದವೇ ನಮ್ಮ ಮುಖ್ಯ. ಧನ್ಯವಾದ.
thank you sir.
Thank you, thank you, ಧನ್ಯವಾದ.
Ravindra ಶಾಂತಿ ಅವರು ಮಾತಾಡ್ತಾ ಗದ್ಗದರಾದ್ರು. ಅದುವೇ ಸಾಕ್ಷಿ ಈ ಕ್ಷೇತ್ರ ಬಗ್ಗೆ, ಈ ಭಜನಾ ಕಮ್ಮಟ ಬಗ್ಗೆ ಇರುವ ಅವರ ಅಭಿಮಾನಕ್ಕೆ. ಕ್ಯಾಮ್ರಾಮನ್ ಆಯ್ತು ಜೊತೆಗೆ ಶ್ರೇಯ ಶೆಟ್ಟಿ, Suddi News, dharmasthala.